ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ರಾಯರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಏನು ವಿಷಯವಾಗಿ ಅಂತಂದರೆ, ರಾಯರಿಗೆ ಸಂಕಲ್ಪ ಸೇವೆ ಅಥವಾ ಮುಡುಪು ಕಟ್ಟೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ಮಾಡಬೇಕು ಅಂದ್ಕೊಂಡ್ರೇ ನಿಮ್ಗೆ ಎಷ್ಟೋ ಕಷ್ಟ ಅರ್ಧಕ್ಕರ್ಧ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಕ್ತು ಅಂತಲೇ ಹೇಳ್ಬೋದು. ನಾನು ನೋಡ್ದಂಗೆ ನನ್ಗೆ ದಿನಕ್ಕೊಂದೊಂದು ದಿನಕ್ಕೊಂದೊಂದು ಥರ ವಿಚಿತ್ರ ಪ್ರಾಬ್ಲಮ್ಸ್ಗಳನ್ನ ನಾನು ಫೇಸ್ ಮಾಡಿದ್ದೀನಿ. ಅಂದರೆ ಫೈನಾನ್ಷಿಯಲಿ, ಹೆಲ್ತ್ ಇಶ್ಯೂಸು, ಮಾನಸಿಕ ಏನೇನೋ ಕೆಲವೊಂದು ಪ್ರಾಬ್ಲಮ್ಸ್ಗಳು ಹೇಳೋದಕ್ಕೂ ಆಗಲ್ಲ ಅಂಥ ಪ್ರಾಬ್ಲಮ್ಸ್ ಎಲ್ಲ ನೋಡ್ಬಿಟ್ಟಿದ್ದೀನಿ. ಅಂಥ ಟೈಮಲ್ಲೆಲ್ಲ ನಾನು ರಾಯರನ್ನ ನೆನೆಸ್ಕೊಂಡು, ಕಣ್ಮುಚ್ಕೊಂಡು ರಾಯರನ್ನ ನೆನೆಸ್ಕೊಂಡು, ನಾನು ಆ ಸೇವೆ ಮಾಡ್ತೀನೋ ಬಿಡ್ತೀನೋ ನೆಕ್ಸ್ಟು ಇನ್ನೂ ಮಾಡಿರಲ್ಲ, ಮಾಡೋಕ್ಕಿಂತ ಮುಂಚಿತವಾಗಿಯೇ ನಾನು ಈ ಸೇವೆ ಮಾಡ್ತೀನಪ್ಪ, ದಯವಿಟ್ಟು ಈ ಪ್ರಾಬ್ಲಮ್ಸಿಂದ ನನಗೆ ಸೊಲ್ಯೂಷನ್ ಕೊಡು ಅಂತ ಕೇಳಿಕೊಂಡ್ರೆ ಸಾಕು, ಎಷ್ಟೋ ಸಲ ರಾಯರು ನನಗೆ ಆ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಪಟ್ ಅಂತಲೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ರಾಯರನ್ನ ಸಂಪೂರ್ಣವಾಗಿ ನಂಬಿದ್ರೆ ಖಂಡಿತ ನಮ್ಮ ಕಷ್ಟಗಳಿಗೆ ಕೈ ಹಿಡ್ದೇ ಹಿಡಿತಾರೆ ಅಂತಲೇ ಹೇಳ್ಬೋದು. ನಾನು ರಾಯರನ್ನ ಅಷ್ಟು ನಂಬಿದ್ದೀನಿ, ನನ್ನಪ್ಪ ನನ್ನ ಕಾಪಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನ್ನೇ ಅಲ್ಲ, ರಾಯರನ್ನ ಯಾರು ನಂಬಿರ್ತಾರೋ ಅವ್ರಿಗೆಲ್ಲರಿಗೂ ರಾಯರು ಕಾಪಾಡ್ತಾರೆ ಅಂತಲೇ ಹೇಳ್ಬೋದು. ರಾಯರ ಮುಡುಪು ಸೇವೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಅಂದರೆ ಈ ಸೇವೆನ ಗುರುವಾರ ಶುರು ಮಾಡಬೇಕು. ಈ ಗುರುವಾರದಿಂದ ಮುಂದಿನ ಗುರುವಾರಕ್ಕೆ ಒಂದು ವಾರ ಆಗುತ್ತೆ, ಒಂದು ಶುಕ್ರವಾರ, ನೆಕ್ಸ್ಟು ಶನಿವಾರಕ್ಕೆ ಇದು ಸೇವೆ ಮುಗಿಯುತ್ತೆ ಅಂತ ಹೇಳ್ಬೋದು. ತುಂಬ ಸಿಂಪಲ್, ಇದಕ್ಕೇನು ಸಾವಿರಾರು ರೂಪಾಯಿ ಏನು ಖರ್ಚಾಗಲ್ಲ ಅಷ್ಟೇ. ತುಂಬ ಸಿಂಪಲ್ಲು. ಗುರುವಾರ ದಿನ ಸಂಜೆ ಶುರು ಮಾಡುವಂಥದ್ದು. ಒಂದು ವಾರ ಕಂಟಿನ್ಯೂಸ್ ಆಗಿ ಈ ಸೇವೆನ ಮಾಡ್ಬೋದು ಮುಡುಪು ಕಟ್ಟಬೇಕು ಅಂತಂದರೆ. ತುಂಬ ಚಿಕ್ಕ ಸೇವೆ. ನಮ್ಮ ರಾಯರಿಗೆ ಪುಟ್ಟ ಪುಟ್ಟ ಚಿಕ್ಕ ಚಿಕ್ಕ ಸೇವೆಯಿಂದನೇ ಖುಷಿ ಆಗಿಬಿಡ್ತಾರೆ. ನನ್ನ ಅಪ್ಪಂಗೆ ನೀನು ಅದು ಚಿನ್ನ ಬೆಳ್ಳಿ ಎಲ್ಲ ಕೊಡಿಸ್ಬೇಕು ಅಂತೆಲ್ಲ ಏನೂ ಇಲ್ಲ. ರಾಯ ಅಂತ ಕರೆಯೋ ಎರಡೇ ಎರಡು ಅಕ್ಷರದಲ್ಲಿ ನಮ್ಮ ಎಲ್ಲ ಕಷ್ಟಗಳನ್ನು ಸೊಲ್ಯೂಷನ್ ಕೊಟ್ಬಿಡ್ತಾರೆ ರಾಯರು ಅಂತಲೇ ಹೇಳ್ಬೋದು. ರಾಯರಿಗೆ ನೀವು ಏನೇನೋ ಅಭಿಷೇಕಗಳು, ಏನೇನೋ ನೈವೇದ್ಯಗಳು ಮಾಡೋದಕ್ಕಿಂತ ಪುಟ್ಟದೊಂದು ಕಲ್ಸಕ್ಕರೆ ಕೊಟ್ಟರೆ ಸಾಕನ್ಸುತ್ತೆ. ಅವರು ಅದಕ್ಕೇ ಖುಷಿಯಾಗಿ ನಮಗೆ ಪ್ರಾಬ್ಲಮ್ಗಳಿಗೆ ಅಥವಾ ನಮಗೆ ಎಷ್ಟೋ ಸೊಲ್ಯೂಷನ್ಗಳನ್ನ ಕೊಡ್ತಾರೆ ಅಂತ ಹೇಳ್ಬೋದು. ನೋಡ್ತಾ ಹೋಗೋಣ ಹೇಗೆ ಮುಡುಪು ಕಟ್ಟೋದು ಅಂತ. ಮೊದಲನೇದಾಗಿ ಗುರುವಾರ ದಿನ ಮನೆಯೆಲ್ಲ ಶುಚಿ ಮಾಡಿ ಮತ್ತು ಸಂಜೆ ಸ್ನಾನ ಮಾಡಿ ರಾಯರ ಮುಂದೆ ಪೂಜೆ ಮಾಡಬೇಕು. ಹೇಗೆ ಮುಡುಪು ಕಟ್ಟೋದಕ್ಕೆ ಏನೇನು ಬೇಕು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ತಟ್ಟೆ ಬೇಕು. ಅಂದರೆ ಹಿತ್ತಾಳೆ, ತಾಮ್ರದ್ದು ಯಾವುದಾದ್ರೂ ಒಂದು ತಟ್ಟೆ ತೊಗೊಳ್ಳಿ. ಸೊ ತಟ್ಟೆ ಪ್ಲಾಸ್ಟಿಕ್ಕೆಲ್ಲ ಯೂಸ್ ಮಾಡಬಾರ್ದು, ಅಟಿಕೆ ತೊಗೊಂಡ್ರೂ ನಡೆಯುತ್ತೆ. ಮನೇಲಿರೋದ್ರಿಂದ ತಾಮ್ರದ್ದು ಒಂದು ತಟ್ಟೆ ತೊಗೊಂಡ್ರೆ ಸಾಕು. ಬಿಳಿದು ಒಂದು ಚೌಕ ತೊಗೋಬೇಕು. ಬಿಳಿದು ಒಂದು ಚೌಕಾಕಾರದಲ್ಲಿರಬೇಕು. ಆ ಬಿಳಿ ಚೌಕಕ್ಕೆ ನಾವು ಅರಿಶಿನ ಮಾಡಿಬಿಡಬೇಕು. ಅಂದರೆ ಅರಿಶಿನಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅರಿಶಿನನೂ ನೀರನ್ನೂ ಆ ಬಿಳಿ ಬಟ್ಟೆ ಫುಲ್ ಅರಿಶಿನ ಆಗಿಬಿಡ್ಬೇಕು. ಅಂದರೆ ಇದು ಬಿಳಿ ಬಟ್ಟೆ ಅಂತಲೇ ಅನ್ನಿಸ್ಬಾರ್ದು. ಫುಲ್ ಎಲ್ಲ ನೀಟಾಗಿ ಅರಿಶಿನಾನ 4 ಚೌಕಾಕಾರದಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಬಟ್ಟೆ ಸುತ್ತ ನೀಟಾಗಿ ಸ್ಪೂನಲ್ಲಾದರೂ ಸರಿ ಕೈಯಲ್ಲಾದರೂ ಸರಿ ನೀಟಾಗಿ ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿ ಆ ಬಿಳಿ ಬಟ್ಟೆನ ಅರಿಶಿನ ಮಾಡಿಬಿಡ್ಬೇಕು. 5-5 ರೂಪಾಯಿಂದು 2 ಕಾಯಿನ್ ತೊಗೋಬೇಕಾಗತ್ತೆ. 5-5 ರೂಪಾಯಿಂದ 2 ಕಾಯಿನ್ ತೊಗೋಬೇಕು. ಈಗೆಲ್ಲ ಬಂದಿದೆಲ್ಲ ಸಿಗುತ್ತೆ ಎಲ್ಲ ಕಡೆ ಕಾಯಿನು. 5-5 ರೂಪಾಯಿಂದು 2 ಕಾಯಿನ್ ತೊಗೊಳ್ಳಿ. ಹಾಗೆ 1 ರೂಪಾಯಿಂದು 1 ಕಾಯಿನ್ ತೊಗೊಳ್ಳಿ. 1 ರೂಪಾಯಿಂದು 1 ಕಾಯಿನು, 5-5 ರೂಪಾಯಿಂದು 2 ಕಾಯಿನು, ಒಟ್ಟು 11 ರೂಪಾಯಿ ಇರುತ್ತೆ. ಸೊ ಎಲ್ಲನೂ ಆ ಬಟ್ಟೆ ಒಳಗಡೆಗೆ ಹಾಕಿ ಒಂದು ತುಳಸಿ ಅಥವಾ ಒಂದು ಹೂವು, ಶಾಮಂತಿಗೆ ಹೂವು, ಗುಲಾಬಿ, ನಿಮ್ಮ ಹತ್ರ ಯಾವುದಿರುತ್ತೆ ಆದರೂ ಸರಿ, ತುಳಸಿ ಹೂವು ಇದ್ದರೆ ಹಾಕಿ ಒಂಚೂರು ಗಂಧ, ಎಲ್ಲನೂ ಅರಿಶಿನ ಗಂಧ ಹೂವು ಎಲ್ಲನೂ ಇಟ್ಟು ಅದನ್ನು 11 ರೂಪಾಯಿನೂ ಅದರೊಳಗೆ ಇಟ್ಟು ಅದಕ್ಕೆ ತುಳಸಿನೂ ಇಟ್ಟು ಒಂಚೂರು ಗಂಧ ಇಟ್ಟು ನೀಟಾಗಿ ಗಂಟು ಕಟ್ಟಿ ಇದಿಷ್ಟನ್ನು ಬಟ್ಟೆ ಒಳಗೆ ಹಾಕಿದ್ವಲ್ಲ 11 ರೂಪಾಯಿ ಕಾಯಿನು ತುಳಸಿ ಎಲ್ಲನೂ ನೀಟಾಗಿ ಗಂಟು ಕಟ್ಟಬೇಕು. ಇದೇ ಥರ ಪ್ರತೀ ದಿನ ಮಾಡ್ತಾ ಹೋಗಬೇಕು. ಗುರುವಾರ ಶುರು ಮಾಡಿ ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಮಾಡಿ ಇಷ್ಟು ದಿನ ಮಾಡಿ ಭದ್ರವಾಗಿ ಗಂಟು ಕಟ್ಟಿ ರಾಯರ ಮುಂದೆ ನಿಂತ್ಕೊಂಡು ನಿಮ್ದು ಏನೇ ಕಷ್ಟ ಇದೆ ಎಲ್ಲನೂ ಹೇಳ್ಕೊಂಡು ನಿಮಗೆ ಬರೋ ರಾಯರ ಮಂತ್ರ ಯಾವುದಾದ್ರೂ ಗೊತ್ತಿದ್ದರೆ ಹೇಳ್ಕೋಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಇದಾದರೂ ಹೇಳ್ಕೊಳ್ಳಿ. ನನಗೆ ಶ್ಲೋಕ ಯಾವುದು ಗೊತ್ತಿಲ್ಲ ಅಂತಂದರೆ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡ್ರು ಸಾಕು. ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು 108 ಬಾರಿನೋ 105 ಬಾರಿನೋ ನಿಮ್ಗೆ ಎಷ್ಟು ಆಗುತ್ತೆ ಒಂದು 108 111 ಬಾರಿ ಹೇಳ್ಕೊಬೋದಲ್ವ. ರಾಯರ ಜಪ ಮಾಡೋಕ್ಕೆ ಎಷ್ಟಾದ್ರೇನು. ಸೊ ಕೈಯಲ್ಲಿ ಇಟ್ಕೊಂಡು ನೀಟಾಗಿ ಒಂದಷ್ಟು ಸಲ ಪಠಣೆ ಮಾಡಿ ರಾಯರನ್ನ. ಸೊ ಆದಮೇಲೆ ಅದನ್ನು ಹಾಗೆ ಇಟ್ಬಿಡಿ ಅದೇ ತಟ್ಟೆಯಲ್ಲಿ. ಪ್ರತಿದಿನ ಸಂಜೆ ಮಾಡ್ತಾ ಹೋಗೋದು. ಮತ್ತು ಅದರ ನಾಳೆಗೆ ಅದಕ್ಕೆ 11 ರೂಪಾಯಿ ಹಾಕೋದು, ಗಂಟು ಕಟ್ಟೋದು, ಮಡಗೋದು, 1 ರೂಪಾಯಿ ಹಾಕೋದು, ಗಂಟು ಕಟ್ಟೋದು, ಮಡಗೋದು, ಇದೇ ಥರ ಮಾಡಿ ಎಷ್ಟು ದಿನ ಅಂದರೆ ಒಂದು ವಾರ ಕಂಟಿನ್ಯೂಸ್ಸಾಗಿ ಮಾಡಿ. ಮಾರನೇ ದಿನ ಅಂದರೆ ಶುಕ್ರವಾರ ಆದರೆ ಶನಿವಾರ ಅದನ್ನೆಲ್ಲ ಬಿಚ್ಚಿ ಅಲ್ಲಿರುವಂಥ ಎಲ್ಲ ದುಡ್ಡನ್ನೆಲ್ಲ ಎತ್ಕೊಂಡು ಅಲ್ಲಿ ಯಾರೋ ವಯಸ್ಸಾಗಿರೋರಿಗೆ ಅದನ್ನು ದುಡ್ಡು ಕೊಡೋದಾದರೂ ಸರಿ, ಅಥವಾ ಅವ್ರಿಗೆ ಅದರಿಂದ ಹಣ್ಣು ಅವ್ರಿಗೆ ಬೇಕಾಗುವಂಥದ್ದು ಏನಾದ್ರು ತಗೊಡೋದಿರ್ಬೋದು. ಸೊ ಇದನ್ನು ಮಾಡಿದ್ರೆ ಖಂಡಿತವಾಗೂ ನೀವು ಏನು ಅಂತ ಹೇಳ್ಕೊಂಡು ಸಂಕಲ್ಪ ಮುಡುಪು ಕಟ್ಕೊಂಡು ಮಾಡಿರ್ತೀರೋ ಅದಕ್ಕೆ ಸೊಲ್ಯೂಷನ್ ಸಿಕ್ಕೇ ಸಿಕ್ಕುತ್ತೆ ಅಂತಲೇ ಹೇಳ್ಬೋದು. ಮಾಡ್ತೀನಿ ಇದನ್ನು ನಾನು ಅಂತ ಅಂದ್ಕೊಂಡ್ರೇ ಸಾಕು, ಅರ್ಧಕ್ಕರ್ಧ ಸೊಲ್ಯೂಷನ್ ಸಿಗುತ್ತೆ, ಸರಿನಾ? ಸೊ ಹಿಂಗೆ ಮಾಡ್ತಾ ಇದ್ರೇ ಅದಕ್ಕೆಲ್ಲ ಸೊಲ್ಯೂಷನ್ ಖಂಡಿತ ಸಿಗುತ್ತೆ. ರಾಯರಿದ್ದಾರೆ ಅಂತ ಬಲವಾಗಿ ನಂಬಿ ಇದನ್ನು ಮಾಡಿ, ಖಂಡಿತ ನಿಮ್ಮ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ತೀನಿ ನಾನು. ಒಂದು ವಾರ ನಿಮ್ಮ ರಾಯರಿಗೋಸ್ಕರ ಒಂದು 10 ನಿಮಿಷ, ನಿಮಗೋಸ್ಕರ ಒಂದು 10 ನಿಮಿಷ ಟೈಮ್ಸ್ ಕೊಡೋದಕ್ಕಾಗಲ್ವಾ? ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ ಅಂತ. ಸೊ ಮಾಡಿ ಆ ಗಂಟು ಕಟ್ಟಿ ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಒಂದು ಹೂವು ಇಟ್ಟು ಗಂಧದ ಕಡ್ಡೀಲಿ ಬೆಳಗಿದ್ರೆ ಆ ಗಂಟು ಮುಗೀತು. ಒಂದು ವಾರ ಕಂಟಿನ್ಯೂಸ್ಸಾಗಿ ಮಾಡಿದ್ರೆ ಸಾಕು. ಆ ಗಂಟನ್ನ ಅದೇ ತಟ್ಟೆಲಿ ಹಾಕಿ ರಾಯರ ಮುಂದೆ ಇರೋ ಫೋಟೋದ ಹತ್ರ ಇಟ್ಬಿಟ್ರೆ ಮುಗೀತು. ಸೊ ಕಂಟಿನ್ಯೂಸ್ಸಾಗಿ ಈಗ ಒಂದು ವಾರ ಮಾಡೋದ್ರಿಂದ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗುತ್ತೆ, ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಏನೇನೋ ಕಷ್ಟಗಳನ್ನ ಫೇಸ್ ಮಾಡಿಬಿಡ್ತೀವಿ. ಎಷ್ಟು ಆರೋಗ್ಯ ಪ್ರಾಬ್ಲಮ್ಸೇ ಇರ್ಬೋದು, ಎಷ್ಟೋ ಡಾಕ್ಟ್ರುಗಳ ಹತ್ರ ಹೋಗಿ ತೋರಿಸಿ, ಅಲ್ಲಿ ತೋರಿಸಿ, ಇಲ್ಲಿ ತೋರಿಸಿ ಎಲ್ಲ ಮಾಡಿರ್ತೀವಿ, ಬಟ್ ಸೊಲ್ಯೂಷನ್ ಸಿಕ್ಕಿರಲ್ಲ. ರಾಯರನ್ನ ನಂಬಿ ಖಂಡಿತ ಏನಾದರೂ ಮಾಡಿರಿ, ಖಂಡಿತ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಜಪ ಮಾಡಿರಿ ರಾಯರು ಕೂತ್ಕೊಂಡು ಒಂದಷ್ಟು. ಯಾಕ್ರಿ ಅದು ಇದು TV ಅದು ಇದು ಎನ್ಕೊನೋ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ರಾಯರನ್ನ ಕುತ್ಕೊಂಡು ಒಂದಷ್ಟು ಜಪ ಮಾಡಿದ್ರೆ ಮುಗೀತು. ಅವ್ರ ಬಗ್ಗೆ ಕುತ್ಕೊಂಡು ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ರಾಯರ ಜಪ ಮಾಡಿದ್ರೆ ಎಷ್ಟೋ ಸೊಲ್ಯೂಷನ್ ಸಿಗುತ್ತೆ, ಮುಕ್ತಿ ಸಿಗುತ್ತೆ, ನಮ್ಮ ಆತ್ಮಕ್ಕೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ ನಾನು. ಎಲ್ಲರಿಗೂ ಒಳ್ಳೆಯದಾಗಲಿ.